ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಯಾರೆಲ್ಲ K S R T C ಬಸ್ಸಲ್ಲಿ ಓಡಾಡ್ತಾ ಇದ್ದೀರಾ ಅವರಿಗೆ ರಾಜ್ಯ ಸರ್ಕಾರದಿಂದ ಒಂದು ಬಿಗ್ ಶಾಕ್ ಅನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಮಹಿಳೆಯರು ಓಡಾಡ್ತಾ ಇರ್ಬೋದು, ಹಾಗೇನೆ ಪುರುಷರು ಓಡಾಡ್ತಾ ಇರ್ಬೋದು. ಈ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ತಪ್ಪದೆ ನೋಡಿ. ಹಾಗೇನೆ ಉಚಿತ ಬಸ್ ಪ್ರಯಾಣ ಅಂತ ನೀವು ಹೋಗ್ತಾ ಇರುವಂತಹ ಬಸ್ಸಲ್ಲಿ ಸೊ ನೀವೇನಾದ್ರೂ ಈ ರೂಲ್ಸ್ ಅನ್ನ ಪಾಲಿಸದೆ ಹೋದ್ರೆ ನಿಮ್ಗೆ ದಂಡವನ್ನು ಕೂಡ ವಿಧಿಸಲಾಗತ್ತೆ. ಅಲ್ಲಿ B M T C bus ಆಗಿರ್ಬೋದು, ಹಾಗೆ K S R T C bus ಆಗಿರ್ಬೋದು. ವಿಡಿಯೋನ ಕೊನೆವರೆಗೂ ನೋಡಿ. ಯಾಕೆ ಅಂದ್ರೆ ತುಂಬಾ ಜನ ನಾಳೆಯಿಂದನೇ ಸೊ ವರ್ಕಿಗೆ ಹೋಗೋರು ಇರ್ತಾರೆ. ಇವತ್ತು ಸಂಡೇ ಆಗಿರೋದ್ರಿಂದ ಸಾಕಷ್ಟು ಜನ ಮನೆಯಲ್ಲಿ ಕೂಡ ರೆಸ್ಟ್ ಅನ್ನ ಮಾಡ್ತಾ ಇರ್ತೀರಾ. ಸೊ ನಾಳೆಯಿಂದ ನೀವೇನಾದ್ರೂ ಈ ರೂಲ್ಸ್ ಅನ್ನ ಫಾಲೋ ಮಾಡದೆ ಇದ್ರೆ ನಿಮಗೂ ಕೂಡ ದಂಡ ವಿಧಿಸುತ್ತೆ ಹಾಗೆ ರಾಜ್ಯ ಸರ್ಕಾರ. ಅದರ ಜೊತೆಗೆ K S R T C ಬಸ್ಸಲ್ಲಿ ಪ್ರಯಾಣ ಮಾಡುವವರಿಗೆ ಒಂದು ಬಿಗ್ ಶಾಕ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಆ ಬಿಗ್ ಶಾಕ್ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡೋ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರ ಜೊತೆಗೆ ಸ್ನೇಹಿತರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಹಾಗೇನೆ ನನ್ನ ಯೂಟ್ಯೂಬ್ ಕುಟುಂಬ ಸೊ ಈವರೆಗೂ ಒಂದು ಲಕ್ಷ ಸಬ್ಸ್ಕ್ರೈಬರ್ನ ಪೂರ್ಣಗೊಂಡಿದೆ ಸ್ನೇಹಿತರೆ. ಇದೆಲ್ಲ ಆಗಿರುವಂಥದ್ದು ಸೊ ನಿಮ್ಮಿಂದ ಹಾಗೆ ನಿಮ್ಮ ಪ್ರೀತಿ ವಿಶ್ವಾಸದಿಂದ ಈ ಒಂದು ಲಕ್ಷ ನನ್ನ ಯೂಟ್ಯೂಬ್ ಕುಟುಂಬ ಪೂರ್ಣಗೊಂಡಿದೆ ಅಂತಲೇ ಹೇಳ್ಬೋದು. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಹಾಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ ಸ್ನೇಹಿತರೆ. ಇದೇ ರೀತಿ ನಿಮ್ಮ ಎಲ್ಲರ ಹಾರೈಕೆ ನನ್ನ ಚಾನಲ್ ಮೇಲಿರಲಿ. ಹಾಗೇನೆ ಸಾಧ್ಯವಾದಷ್ಟು ಇನ್ನೂ ಕೂಡ ನಿಮ್ಮಿಂದ ಸಾಧ್ಯವಾದಷ್ಟು ಪ್ರೀತಿ, ಕಾಳಜಿ ಹಾಗೇನೆ ವಿಶ್ವಾಸ ಮತ್ತಷ್ಟು ಸಿಗ್ಲಿ ಅಂತ ಸೊ ಬೇಡ್ಕೊಂತೀನಿ ಸ್ನೇಹಿತರೆ. ಹಾಗೇನೆ ಇದೇ ರೀತಿ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಇದ್ದೀರಿ. ಇದೇ ರೀತಿ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ನಿಮ್ಮೆಲ್ಲರಿಗೂ ಕೂಡ ಇನ್ನೊಮ್ಮೆ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಸೊ ಹಾಗೇನೆ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇರೋರು ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೇನಾದರೂ ನನ್ನ ಬಗ್ಗೆ ಕ್ಯೂ ಆ್ಯಂಡ್ ಎ ಕೇಳಬೇಕು ಅಂದರೆ ಏನಾದ್ರು ಡೌಟ್ ಇದ್ದು ಅಥವಾ ಸೊ ನನ್ನ ಇಂಟ್ರೊಡಕ್ಷನ್ ಇನ್ನೊಮ್ಮೆ ಮಾಡ್ಕೋಬೇಕಂತ ಇದ್ರೆ ಅಥವಾ ನನ್ನ ಡೈಲಿ ವ್ಲಾಗ್ ಕೂಡ ನಿಮ್ಮ ಜೊತೆಗೆ ಇನ್ನು ಮುಂದೆ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಡೈಲಿ ವ್ಲಾಗ್ ನೋಡಬೇಕು ಅಂತ ಇಷ್ಟ ಇರೋರು ದಯವಿಟ್ಟು ಡೈಲಿ ವ್ಲಾಗ್ ನೋಡಬೇಕು ಅಂತ ಕಮೆಂಟ್ ಮಾಡಿ. ಸೊ ನಾನು ಇನ್ನು ಮುಂದಿನ ದಿನಗಳಲ್ಲಿ ಡೈಲಿ ವ್ಲಾಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆಯೇ ತುಂಬ ಜನಕ್ಕೆ ಗೋಲ್ಡ್ ಜ್ಯುವೆಲರಿಗಳನ್ನ ತೊಗೊಳ್ಬೇಕು ಅಂತ ಆಸೆ ಇರುತ್ತೆ. ಅದರಲ್ಲಿ ನಾನು ಲೈಟ್ ವೆಯ್ಟ್ ಗೋಲ್ಡ್ ಜ್ಯುವೆಲರಿಗಳನ್ನ ಯಾವ ರೀತಿಯಾಗಿ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಡಿಸೈನ್ನ ವಿತ್ ಪ್ರೈಸ್ ಕೂಡ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೇನೆ ಸೊ ತುಂಬ ಜನ ಮನೆಯಲ್ಲೇ ಇದ್ದು ಏನಾದರೂ ಹೋಮ್ ಬಿಸ್ನೆಸ್ನ ಮಾಡಬೇಕು ಅಂತ ಇರ್ತೀರಾ, ಅಂದರೆ ವರ್ಕ್ ಫ್ರಮ್ ಹೋಮ್ ಇರ್ಬೋದು ಅಥವಾ ಮನೆಯಲ್ಲೇ ಏನಾದರೂ ಚಿಕ್ಕದಾಗಿರುವಂಥ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ಸೊ ನಿಮಗೆ ಬಿಸ್ನೆಸ್ಸಿಗೆ ಬೇಕಾಗಿರುವಂಥ ಕೆಲವೊಂದಿಷ್ಟು ಐಡಿಯಾಸ್ಗಳನ್ನು ಕೊಡ್ತೀನಿ. ಏನು ಬಿಸ್ನೆಸ್ನ ಮನೆಯಲ್ಲೇ ಮಾಡಿದ್ರೆ ಸೊ ನಿಮಗೂ ಕೂಡ ಮನೆಯಲ್ಲಿ ಪ್ರತಿ ತಿಂಗಳು ಸಂಬಳವನ್ನು ನೀವು ದುಡಿಬೋದು ಅನ್ನೋದು ಕೂಡ ಐಡಿಯಾಸ್ನ ಕೊಡ್ತೀನಿ. ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ದಿನಗಳಲ್ಲಿ ಆ ರೀತಿ ವಿಡಿಯೋಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಹಾಗೆಯೇ ಪ್ರತಿಯೊಬ್ಬರು ಕೂಡ ಹೋಗಿ ನನ್ನ ಇನ್ಸ್ಟಾಗ್ರಾಮಲ್ಲಿ ಲತಾ ನವೀನ್ ನೈನ್ ಅಂತ ಇದೆ, ಸೊ ನಾನು ಇನ್ಸ್ಟಾಗ್ರಾಮ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಪ್ರತಿಯೊಬ್ಬರು ಕೂಡ ಹೋಗಿ ಲಿಂಕನ್ನು ಫಾಲೋ ಮಾಡಿ. ಅಲ್ಲಿ ಕೂಡ ನಾನು ನಿಮಗೆ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ಕೊಡ್ತೀನಿ. ಹಾಗೆಯೇ ಡೈಲಿ ವ್ಲಾಗ್ ಅದರಲ್ಲೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ಹಾಗೆಯೇ ಫೇಸ್ಬುಕ್ಕಲ್ಲೂ ಕೂಡ ನನ್ನನ್ನು ಫಾಲೋ ಮಾಡ್ಬೋದು. ದಯವಿಟ್ಟು ನಾನು ಲಿಂಕನ್ನು ಬಯೋದಲ್ಲಿ ಕೊಟ್ಟಿದ್ದೀನಿ, ತಪ್ಪದೆ ಹೋಗಿ ಚೆಕ್ ಮಾಡಿ, ಎಲ್ಲರೂ ಕೂಡ ಫಾಲೋ ಮಾಡಿ. ಹಾಗೆಯೇ ನನ್ನ ಚಾನಲ್ಗೆ ಪ್ರತಿಯೊಂದಕ್ಕೂ ಕೂಡ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ ಸ್ನೇಹಿತರೆ. ಸೊ ಇದುವರೆಗೂ ಮತ್ತೊಮ್ಮೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸೊ ಮೊದಲನೇದಾಗಿ ಇಲ್ಲಿ ನಾನು ನಿಮಗೆ K S R T C bus ಬಗ್ಗೆನೂ ತಿಳಿಸ್ಕೊಡ್ತೀನಿ, ಹಾಗೆ gruhalaxmiyojane ಬಗ್ಗೆನೂ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ K S R T C bus ಬಗ್ಗೆನೇ ತಿಳಿಸ್ಕೊಟ್ಬಿಡ್ತೀನಿ ಸ್ನೇಹಿತರೆ. ಉಚಿತ ಬಸ್ ಪ್ರಯಾಣ ಅನ್ನೋದು ತುಂಬಾ ದೊಡ್ಡ ಯೋಜನೆ, ಮಹಿಳೆಯರಿಗೋಸ್ಕರನೇ ಮಾಡಿರುವಂಥದ್ದು. ಅದರಲ್ಲೂ ಕೂಡ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿಗಳು ಜಾರಿಗೆ ಬಂದಾಗ ಮಹಿಳೆಯರಿಗೋಸ್ಕರನೇ ಉಚಿತ ಬಸ್ ಪ್ರಯಾಣ ಅನ್ನೋದು ತುಂಬಾ ದೊಡ್ಡ ಯೋಜನೆ ಅಂತಾನೆ ಹೇಳ್ಬೋದು. ಕರ್ನಾಟಕದಲ್ಲಿ ಎಲ್ಲೇ ನೀವು ಆಧಾರ್ ಕಾರ್ಡ್ನ ತೆಗೆದುಕೊಂಡು ಓಡಾಡಿದ್ರೆ ಫ್ರೀಯಾಗಿ ಓಡಾಡ್ಬೋದು, ಅಥವಾ ಆಧಾರ್ ಕಾರ್ಡ್ ಜೆರಾಕ್ಸ್ ಇರ್ಬೋದು, ಅಥವಾ ಫೋನಲ್ಲಿ ನೀವು ಫೋಟೋನ ತೆಕ್ಕೊಂಡಿರ್ಬೋದು. ಅದು ಆರಾಮಾಗಿ ಕರ್ನಾಟಕದಲ್ಲಿ ನೀವು ಟೂರಿಗೆ ಹೋಗುವಂಥವ್ರು, ಅಥವಾ ದೇವಸ್ಥಾನಕ್ಕೆ ಹೋಗುವಂಥವ್ರು, ಊರಿಗೆ ಹೋಗುವಂಥವ್ರು, ಕಾಲೇಜಿಗೆ ಹೋಗುವಂಥವ್ರು, ಅಥವಾ ಸುಮ್ಮನೆ ಮಾರ್ಕೆಟ್ಗಳಿಗೆ ಸುತ್ತಾಡುವಂಥವ್ರು ಕೂಡ ಆರಾಮಾಗಿ K S R T C ಬಸ್ಸಲ್ಲಿ ಓಡಾಡಿದ್ರೆ ಆರಾಮಾಗಿ ಓಡಾಡ್ಬೋದು. ಆದರೆ ಸರ್ಕಾರ ಒಂದು ಹೊಸ ರೂಲ್ಸನ್ನು ಮಾಡಿದೆ ಸ್ನೇಹಿತರೆ. ಈಗಿನ ದಿನಗಳಲ್ಲಿ ನಿಮಗೆ ಗೊತ್ತಿದೆ. ಸೊ ಏನಂತ ಅಂದರೆ ಹಾಲಿನ ದರವೂ ಕೂಡ ಹೆಚ್ಚಾಗಿದೆ, ಪೆಟ್ರೋಲ್ ದರವೂ ಕೂಡ ಹೆಚ್ಚಾಗಿದೆ, ಹಾಗೆ ತರಕಾರಿಗಳ ಬೆಲೆಯೂ ಕೂಡ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಇದರ ಮಧ್ಯದಲ್ಲಿ ಸೊ ಟಿಕೆಟ್ ದರವನ್ನು ಕೂಡ ಹೆಚ್ಚಳ ಮಾಡಲಿಕ್ಕೆ ಸರ್ಕಾರ ನಿರ್ಧರಿಸಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಶೀಘ್ರದಲ್ಲಿ ಕರ್ನಾಟಕ ರಾಜ್ಯ ಸಮ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಬಸ್ಗಳ ಟಿಕೆಟ್ ದರ ಹೆಚ್ಚಾಗುವ ಸಾಧ್ಯತೆ ಇದೆ. ಶೇಕಡ ಹದಿನೈದರಿಂದ ಇಪ್ಪತ್ತರಷ್ಟು ಟಿಕೆಟ್ ದರ ಹೆಚ್ಚಳಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದೇವೆ. ಈಗಾಗಲೇ ನೀವು ನೋಡ್ಬೋದು, ಹಾಲಿನ ದರ, ಟಿಕೆಟ್ ದರ ಪ್ರತಿಯೊಂದು ಬೆಲೆಯೂ ಕೂಡ ಹೆಚ್ಚಳ ಆಗಿರೋದ್ರಿಂದ K S R T C ಬಸ್ಸಿನ ಟಿಕೆಟ್ ದರವನ್ನು ಹೆಚ್ಚಳ ಮಾಡಬೇಕು ಅಂತ ಈಗ ಆಲ್ರೆಡಿ ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸಿದ್ದಾರೆ ಅಂತಾನೆ ಹೇಳ್ಬೋದು. ಎಂದು ಇದನ್ನ ತುಮಕೂರಿನಲ್ಲಿ ಗುಬ್ಬಿ ಕಾಂಗ್ರೆಸ್ ಶಾಸಕ K S R T C ನಿಗಮದ ಅಧ್ಯಕ್ಷ ಎಸ್ ಆರ್ ಶ್ರೀನಿವಾಸ್ ಹೇಳಿದ್ದಾರೆ. ನೀವು ಆಗ್ಲೇ ನೋಡ್ಬೋದು, ಈಗಾಗ್ಲೇ ಯಾರು ಕರ್ನಾಟಕದ ರಾಜ್ಯಾಧ್ಯಕ್ಷ ಯಾರಿದ್ದಾರೆ K S R T C ನಿಗಮದ ಅಡಿಯಲ್ಲಿ, ಅವರು ಆಲ್ರೆಡಿ ಒಂದು ವಿಷಯವನ್ನ ತಿಳಿಸಿದ್ದಾರೆ. ಏನಂದ್ರೆ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಅಷ್ಟು K S R T C ಬಸ್ಸಲ್ಲಿ ಯಾರೆಲ್ಲ ಓಡಾಡ್ತಾ ಇದ್ದಾರೆ ಅಂದ್ರೆ, ಈಗ ನೀವು ನೋಡ್ತಾ ಇರ್ಬೋದು, ಆಧಾರ್ ಕಾರ್ಡ್ ತಗೊಂಡು ಹೋಗಿಲ್ಲ ಅಂದ್ರೆ ಬಸ್ ಚಾರ್ಜನ್ನ ಪೇ ಮಾಡಿಬಿಟ್ಟೆ ಹೋಗ್ಬೇಕಾಗತ್ತೆ. ಅದರಲ್ಲಿ ಮಹಿಳೆ ಇರ್ಬೋದು, ಪುರುಷರು ಇರ್ಬೋದು. ಪುರುಷರಿಗೆ ಯಾವುದೇ ರೀತಿಯಾಗಿ ಫ್ರೀ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಇನ್ನು ಮುಂದಿನ ದಿನಗಳಲ್ಲಿ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ದರ ಅಷ್ಟು ಟಿಕೆಟ್ ದರವನ್ನ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಈಗ ಆಲ್ರೆಡಿ ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ. ಬಟ್ ಇನ್ನು ಸರ್ಕಾರದಿಂದ ಯಾವುದೇ ರೀತಿಯ ರೂಲ್ಸ್ ಅನ್ನ ಮಾಡಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಟಿಕೆಟ್ ದರವನ್ನು ಕೂಡ ಹೆಚ್ಚಳವನ್ನ ಮಾಡ್ಬೋದು. ಆ ಒಂದು ಕಾರಣಕ್ಕೋಸ್ಕರ ಜನರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಅಂದ್ರೆ ಸೊ ಈ ಐದು ಗ್ಯಾರಂಟಿಗಳಿಂದಾನೇ ಈ ಟಿಕೆಟ್ ದರವು ಕೂಡ ಹೆಚ್ಚಳ ಆಗ್ತಾ ಇರೋದು. ದಯವಿಟ್ಟು ಈ ಟಿಕೆಟ್ ದರವನ್ನ ಕಡಿಮೆ ಮಾಡಿ, ಇಲ್ಲ ಅಂದ್ರೆ ಈ ಉಚಿತ ಬಸ್ ಪ್ರಯಾಣವನ್ನ ಪೂರ್ತಿಯಾಗಿ ಸ್ಟಾಪ್ ಮಾಡಬೇಕು, ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಇರೋದು ಬೇಡ ಅಂತ ಹೇಳಿ ಒಂದು ರೂಲ್ಸ್ಗಳನ್ನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಇಲ್ಲಿ ನೀವು ನೋಡ್ಬೋದು ಪೆಟ್ರೋಲ್ ಡೀಸೆಲ್ಗಳ ಬೆಲೆಯೂ ಕೂಡ ಹೆಚ್ಚಳವಾದಾಗ ಸೊ ಇಲ್ಲಿ ನೀವು ಸರ್ಕಾರದಿಂದ ಸಿಗುವಂತಹ ಬಜೆಟ್ಗಳು ಕೂಡ ಕಡಿಮೆ ಆಗತ್ತೆ. ಆಗ ಏನಾಗತ್ತೆ, ಈ ಟಿಕೆಟ್ ದರ ಕೂಡ ಹೆಚ್ಚಳ ಮಾಡ್ತಾರೆ. ಇಲ್ಲಿ ಯಾರೆಲ್ಲ ಆಧಾರ್ ಕಾರ್ಡ್ನ ಬಿಟ್ಟು ಓಡಾಡ್ತಾ ಇರ್ತಾರೆ ಆ ಮಹಿಳೆಯರಿಗೆ ಏನಾಗತ್ತೆ, ಟಿಕೆಟ್ ಬೀಳತ್ತೆ. ಬೇರೆ ಮಹಿಳೆಯರಿಗೆ ಆಧಾರ್ ಕಾರ್ಡ್ ತೋರಿಸಿದ್ರೆ ಸಾಕು. ಆದ್ರೆ ಪುರುಷರು ಏನಾಗತ್ತೆ, ಇಲ್ಲಿ ಪುರುಷರು ಜಾಸ್ತಿ ಓಡಾಡೋದ್ರಿಂದ ಕೆಲವೊಂದಿಷ್ಟು ಬಸ್ಗಳಲ್ಲಾಗಿರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಇವರಿಗೆ ಟಿಕೆಟ್ ದರ ಹೆಚ್ಚಳ ಆಗತ್ತೆ. ಆ ಒಂದು ಕಾರಣಕ್ಕೋಸ್ಕರ ದಯವಿಟ್ಟು ಉಚಿತ ಬಸ್ ಪ್ರಯಾಣವನ್ನ ಕಡಿಮೆ ಮಾಡಿ ಅಂತ ಸಾಕಷ್ಟು ಜನ ಕೇಳ್ಕೊಂತಾ ಇದ್ದಾರೆ. ಬಟ್ ಇಲ್ಲಿ ಸರ್ಕಾರ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡಲ್ಲ. ನಿಮ್ಮ ಅಭಿಪ್ರಾಯವನ್ನ ನೀವು ತಿಳಿಸ್ಕೊಡಿ. ಯಾಕೆಂದ್ರೆ ನೀವು ಮಾಡುವ ಪ್ರತಿಯೊಂದು ಕಮೆಂಟ್ಗಳು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ರೀತಿಯ ಕಮೆಂಟ್ಗಳನ್ನ ಬೇರೊಬ್ರು ಕೂಡ ನೋಡ್ತಾರೆ, ಸೊ ಅವರ ಅನುಭವ ಕೂಡ ಕೂಡ ಹಂಚ್ಕೊಂತಾರೆ. ದಯವಿಟ್ಟು ನಿಮ್ಗೆ ಟಿಕೆಟ್ ದರ ಹೆಚ್ಚಳ ಆಗೋದು ಒಳ್ಳೇದಾ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೇನೆ ಉಚಿತ ಬಸ್ ಪ್ರಯಾಣದಿಂದ ಸಾಕಷ್ಟು ಅನುಕೂಲಗಳಾಗಿದೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಕಡಿಮೆ ಸ್ಯಾಲ್ರಿ ಬರ್ತಾ ಇರೋರಿಗೆ ಇದೊಂದು ಒಳ್ಳೆಯ ಯೋಜನೆ. ಹಾಗೆ ಮಕ್ಕಳಿಗಾಗಿರ್ಬೋದು, ವಯಸ್ಸಾದಂಥವರಿಗೆ ತುಂಬಾನೇ ಒಳ್ಳೆಯ ಸ್ಕೀಮು. ಆದ್ರೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಮಕ್ಕಳಿಗೂ ಕೂಡ ಉಚಿತ ಬಸ್ ಪ್ರಯಾಣ ಬೇಡ ಅಂತ. ಯಾಕಂದ್ರೆ ಬಸ್ಗಳು ಸರಿಯಾದ ಸಮಯಕ್ಕೆ ಕಾಲೇಜ್ಗಳಿಗೆ ಅಥವಾ ಸ್ಕೂಲ್ಗಳಿಗೆ ಹೋಗ್ತಾ ಇಲ್ಲ, ಸೀಟ್ಗಳು ಸಿಗ್ತಾ ಇಲ್ಲ. ಬಸ್ಸಲ್ಲಿ ನೀವು ನೋಡ್ತಾ ಇರ್ಬೋದು, ಡೋರ್ ಹತ್ರ ಎಲ್ಲ ನಿಂತ್ಕೊಂಡು ಕೆಲವೊಂದಿಷ್ಟು ಸ್ಟೂಡೆಂಟ್ಗಳು ಓಡಾಡ್ತಾ ಇರ್ತಾರೆ. ಯಾಕಂದ್ರೆ ಒಳಗಡೆ ಹೋಗ್ಲಿಕ್ಕೆ ಅವರಿಗೆ ಯಾವುದೇ ರೀತಿ ಸೀಟ್ ಸಿಗೋದಿಲ್ಲ. ಹಾಗೆ ವಯಸ್ಸಾದಂಥವ್ರಿಗೆ ಯಾರು ಸೀಟ್ ಬಿಟ್ಕೊಡೋದಿಲ್ಲ. ಹಾಗೇನೆ ಕೆಲವೊಂದಿಷ್ಟು ಜನ ಏನ್ ಮಾಡ್ತಾರೆ, ಪಾಪ ಆನ್ಲೈನಲ್ಲೇ ಬುಕ್ ಮಾಡ್ಕೊ ಬಂದ್ಬಿಟ್ಟಿರ್ತಾರೆ. ಆದ್ರೆ ಇಲ್ಲಿ ಬುಕ್ ಮಾಡದೇ ಇರೋರಿಗೆ ಏನಾಗತ್ತೆ ಅಂದ್ರೆ ಸೊ ಸೀಟ್ ಕೂಡ ಸಿಗೋದಿಲ್ಲ, ನಿಂತ್ಕೊಂಡೇ ಹೋಗ್ಬೇಕಾಗತ್ತೆ. ದೂರ ಪ್ರಯಾಣ ಆದಾಗ ಎಷ್ಟು ದೂರ ಬಸ್ಸಲ್ಲಿ ನಿಂತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗತ್ತೆ ಅಲ್ವಾ? ಖಂಡಿತ ಆಗಲ್ಲ. ಇದನ್ನ ಸಾಧ್ಯವಾದಷ್ಟು ಬೇಗ ದಯವಿಟ್ಟು ಉಚಿತ ಬಸ್ ಪ್ರಯಾಣವನ್ನ ನಿಲ್ಲಿಸ್ಬಿಡಿ ಅಂತ ಹೇಳಿ ಇಲ್ಲಿ ವಿರೋಧ ಪಕ್ಷದ ನಾಯಕರು ಕೂಡ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಕೆಲವೊಂದಿಷ್ಟು ಜನರು ಕೂಡ ಇದರ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ಉಚಿತ ಬಸ್ ಪ್ರಯಾಣ ಇರಬೇಕಾ ಅಥವಾ ಕ್ಯಾನ್ಸಲ್ ಮಾಡ್ಬೇಕಾ ಅಂತ ಹೇಳಿ. ಇಲ್ಲಿ ಸಾಕಷ್ಟು ಜನರಿಗೆ ಉಪಯೋಗ ಕೂಡ ಆಗ್ತಾ ಇದೆ. ಈ ತರ ಸೀಟನ್ನ ಬಿಟ್ಕೊಡದೆ ಇರುವಂತದ್ದು ಅಥವಾ ಬಸ್ಸು ಸರಿಯಾದ ಟೈಮ್ಗೆ ಹೋಗದೆ ಇರೋ ಕಾರಣಕ್ಕೋಸ್ಕರ ಸಾಕಷ್ಟು ಗೊಂದಲಗಳು ಕೂಡ ಆಗತ್ತೆ. ಅದರಲ್ಲೂ ಕೂಡ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಟಿಕೆಟ್ ದರವನ್ನು ಹೆಚ್ಚಳ ಮಾಡಬೇಕು ಅಂತ ಈಗ ಪ್ರಸ್ತಾವನೆ ಆಗಿರೋದ್ರಿಂದ ಇದು ಕೂಡ ಒಂದು ನಾಳೆಯ ದಿನದಲ್ಲಿ ತೊಂದರೆ ಆಗತ್ತೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನೀವು ನೋಡಿದರೆ ಈಗ ಉಚಿತ gruhalaxmiyojane, ಉಚಿತ gruhalaxmiyojane ಖಂಡಿತವಾಗ್ಲೂ ನಾಳೆಯಿಂದ ನಿಮ್ಮ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗೋದು ಸ್ನೇಹಿತರೆ. ಈಗಾಗಲೇ ಅನ್ನಭಾಗ್ಯ ಯೋಜನೆ, ಯುವ ನಿಧಿ ಯೋಜನೆ ಹಣ ಜಮಾ ಆಗಿದೆ. ಸೊ ನಾಳೆಯಿಂದ ಖಾತೆಗೆ ಜಮಾ ಆಗತ್ತೆ ಅಂತ ಸರ್ಕಾರ ಹೇಳಿದೆ. ಸೊ ನಿಮ್ಗೆ ಯಾರಿಗಾರು gruhalaxmiyojane ಉಚಿತ ಎರಡು ಸಾವಿರ ಹಣ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಈಗಾಗಲೇ ನೀವು ನೋಡ್ಬೋದು, ಕೆಲವೊಂದಿಷ್ಟು ಡಿಸ್ಟಿಕ್ ಅವರು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾನು ಗಮನಿಸಿದ ಹಾಗೆ ಸೊ ಉತ್ತರ ಕನ್ನಡ ಆಗಿರ್ಬೋದು, ದಕ್ಷಿಣ ಕನ್ನಡ ಆಗಿರ್ಬೋದು, ಹಾಗೆಯೇ ಉಡುಪಿ ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಜೊತೆಗೆ ಶಿವಮೊಗ್ಗ, ಹಾಗೆಯೇ ಹಾಸನ, ದಾವಣಗೆರೆ, ಧಾರವಾಡ, ಜೊತೆಗೆ ಬೆಳಗಾಂ, ಹಾಗೆಯೇ ನೀವು ನೋಡ್ತಾ ಇರ್ಬೋದು ಕಲಬುರಗಿ, ಮೈಸೂರು, ಬೆಂಗಳೂರು ಗ್ರಾಮಾಂತರ, ಹಾಗೆಯೇ ಮಂಡ್ಯ, ಸೊ ಈ ಕೊಡಗು, ಈ ಬೇರೆ ಬೇರೆ ಜಿಲ್ಲೆಗಳಿಗೆ ಇನ್ನೂ ಕೂಡ ಗೃಹಲಕ್ಷ್ಮಿ ಹಣ ಜಮಾ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ನೀವು ಸರ್ಕಾರ ಏನು ಹೇಳ್ತಾ ಇದ್ದಾರೆ ಅಂದರೆ, ನಾವಿಲ್ಲಿ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಉಚಿತ ಗೃಹಲಕ್ಷ್ಮಿ ಹಣವನ್ನು ಜಮಾ ಮಾಡಿದ್ದೀವಿ ಅಂತ. ಬಟ್ ಕೆಲವೊಂದಿಷ್ಟು ಜನ ಮಹಿಳೆಯರು ನಮಗೂ ಕೂಡ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಯಾವುದೇ ಯೋಜನೆಗಳು ಕೂಡ ಸ್ಟಾಪ್ ಆಗಲ್ಲ. ಬಟ್ ಇಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳನ್ನು ಸ್ವಲ್ಪ ಮಟ್ಟಿಗೆ ಚೇಂಜಸ್ ಮಾಡ್ತಾ ಇದ್ದಾರೆ ಅಷ್ಟೇ. ಬಟ್ ನಿಮಗೆ ಈ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಚೇಂಜಸ್ ಆಗೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆಯೇ gruhalakshmiyojane ಹಣ ಖಂಡಿತವಾಗ್ಲೂ ನಿಮ್ಮ ಖಾತೆಗೆ ಜಮಾ ಆಗುತ್ತೆ, ದಯವಿಟ್ಟು ವೆಯ್ಟ್ ಮಾಡಿ. ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿದೆ, ಯುವ ನಿಧಿಯ ಯೋಜನೆ ಹಣ ಕೂಡ ಸಿಕ್ಕಿದೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಸೊ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದಿದ್ದವರು ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ ಅಂತ ಹೇಳ್ತೀರಾ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.